ಹಾಯ್ ಎಲ್ರಿಗೂ, ಇವತ್ತು ಸಿಂಪಲ್ಲಾಗಿ ಹೆಸ್ರುಕಾಳು ಸಾಂಬಾರು ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಇದ್ರಲ್ಲಿ ಫಸ್ಟು ಸ್ವಲ್ಪ ಹೆಸ್ರುಕಾಳು, ನೀರು, ಅರಿಶಿನ, ಜೊತೆಗೆ ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ, ಒಂದು ಟೊಮೊಟೊ. ಟೊಮೊಟೊ ಹೆಚ್ಚು ಕಮ್ಮಿ ಮಾಡ್ಕೊಂಡು ಸ್ವಲ್ಪ ಕಮ್ಮಿ ಕ್ವಾಂಟಿಟಿಗೆ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಇಷ್ಟೆಲ್ಲ ಒಂದೇ ಸಲ ಹೆಸ್ರುಕಾಳು ಜೊತೆಗೆ ಹಾಕಬೇಕು. ಸ್ವಲ್ಪ ಉಪ್ಪು, ಅರಿಶಿನ ಹಾಕಿದ್ದೀನಿ ಮುಂಚೆನೇ. ಹೆಸ್ರುಕಾಳು, ನೀರು, ಅರಿಶಿನ, ಟೊಮೊಟೊ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಅಷ್ಟು ಹಾಕಿ ಕುಕ್ಕರ್ನ ಮುಚ್ಚಿ ಚೆನ್ನಾಗಿ ಹೆಸ್ರು ಕಾಳನ್ನ ಬೇಯಿಸ್ಕೋಬೇಕು. ಎರಡು ಮೂರು ವಿಷಲ್ ಆದರೆ ಚೆನ್ನಾಗಿ ಬೆಂದಿರುತ್ತೆ. ಬೆಂದಾದಮೇಲೆ ಕುಕ್ಕರ್ ವಿಷಲ್ ತೆಗೆದು ಮಸಿಯೋದ್ರಲ್ಲಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು. ಸ್ಮ್ಯಾಶ್ ಮಾಡ್ಬೋದು, ಸ್ವಲ್ಪ ಚೆನ್ನಾಗಿ ಇನ್ನೂ ಬೆಂದಿದ್ರೆ ಸೌಟೆಲ್ಲ ತಿರುಗಿಸಿದ್ರೂ ಕ್ಲೀನಾಗಿ ಸ್ಮ್ಯಾಶ್ ಆಗುತ್ತೆ. ಸ್ವಲ್ಪ ಲೈಟಾಗಿ ಸ್ಮ್ಯಾಶ್ ಮಾಡಿ ಅದಕ್ಕೀಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಒಂದು ಪಾತ್ರೆ ಬಿಸಿ ಇಟ್ಟು ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಒಂದು ಸ್ವಲ್ಪ ಜಜ್ಜಿಟ್ಕೊಂಡಿರೋದು ಬೆಳ್ಳುಳ್ಳಿ. ಸಾಸಿವೆ, ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಸೇರಿಸಿ ಒಟ್ಟಿಗೆ ಹಾಕಿ ಒಗ್ಗರಣೆ ಹಾಕಿ ಸ್ವಲ್ಪ ಎಣ್ಣೆ ಫ್ರೈ ಆದಮೇಲೆ, ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಲೈಟಾಗಿ ತಿರುಗಿಸಿ ಹಂಗೆ ಸ್ವಲ್ಪ ಲೈಟಾಗಿ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ ತಿರುಗಿಸಿದ್ಮೇಲೆ ತಿರುಗಿಸಿ ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಬರೀ ಈರುಳ್ಳಿಗೆ ಎಷ್ಟು ಬೇಕು ಅಷ್ಟೇ ಅಷ್ಟು ಉಪ್ಪು ಹಾಕಿ, ಒಂದು ಚಿಟಿಕೆ ಅಷ್ಟು. ಇವಾಗ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಸಾಂಬಾರು ಪೌಡ್ರನ್ನ ಹಾಕ್ತಾಯಿದ್ದೀನಿ. ಸಾಂಬಾರು ಪೌಡ್ರು ಖಾರದ ಮೇಲೆ ನಿಮ್ಗೆ ಡಿಪೆಂಡ್, ಎಷ್ಟು ಎಷ್ಟು ಬೇಕು ನಿಮ್ಮ ಖಾರಕ್ಕೆ ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು ಸ್ಪೂನು ಫುಲ್ ಕಂಪ್ಲೀಟ್ ಒಂದು ಸ್ಪೂನು ಹಾಕ್ತಾಯಿದ್ದೀನಿ. ಇಷ್ಟು ಕ್ವಾಂಟಿಟಿಗೆ ನಮ್ಗೆ ಇಷ್ಟು ಖಾರ ಸಾಕಾಗುತ್ತೆ. ನಿಮ್ಗೆ ಎಷ್ಟು ಬೇಕೋ ಅದನ್ನು ವೇರಿಯೇಷನ್ ಮಾಡ್ಕೊಬೋದು. ಇದು ಕಡಿಮೆ ಉರಿಯಲ್ಲೇ ಇಟ್ಟು ಜಸ್ಟ್ ಫ್ರೈ ಆದರೆ ಸಾಕು. ಇದಕ್ಕೆ ಇವಾಗ ಮಸ್ತಿರೋದು ಹೆಸ್ರು ಕಾಳನ್ನು ಸೇರಿಸಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ನಿಮಗೆ ಗಟ್ಟಿ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಷ್ಟಕ್ಕೆ ನೀರು ಹಾಕೋಬೋದು. ಗಟ್ಟಿಯಾಗಿ ಹಿಂಗೆ ಬೇಕು ಅಂದರೆ ಹಿಂಗೆ, ಅದೇ ಚಪಾತಿಗೆ ರೊಟ್ಟಿಗೆ ಗೊಜ್ಜು ಥರ ಅಷ್ಟೇ ಸಾಕು ಅಂದರೆ ಸಾಕು. ಅದು ಕನ್ಸಿಸ್ಟೆನ್ಸಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳಿ. ನಾನು ಮಿಕ್ಕಿದ ಕುಕ್ಕರಿಗೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತೇನೆ, ಸ್ವಲ್ಪ ತೆಳು ಮಾಡ್ತೇನೆ, ಅನ್ನಕ್ಕೆ ಬೇಕು ಅದಕ್ಕೆ. ಇವಾಗ ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳಿ. ಲಾಸ್ಟ್ ನೀರು ಹಾಕಿದ್ಮೇಲೆ ಉಪ್ಪೆಲ್ಲ ಹಾಕಿದ್ಮೇಲೆ ನೆಕ್ಸ್ಟ್ ಚೆನ್ನಾಗಿ ಕುದಿಸಿದ್ರೆ ಮುಗೀತು, ಸಾರು ರೆಡಿ ಆಯಿತು. ಇದನ್ನು ನೀವು ಯಾ ಅನ್ನಕ್ಕೆ, ಚಪಾತಿಗೆ, ಮುದ್ದೆಗೆ ಯಾವುದಕ್ಕಾದ್ರೂ ಯೂಸ್ ಮಾಡ್ಬೋದು. ತರಕಾರಿ ಇಲ್ಲದಾಗ ಸಿಂಪಲಾಗಿ ಸಾಂಬಾರು ಮಾಡ್ಕೋಬೋದು. ಟೈಮ್ ಜಾಸ್ತಿ ಬೇಕಾಗಲ್ಲ, ಈಸಿಯಾಗಿ ಮಾಡ್ಕೋಬೋದು. ಇಷ್ಟೇ, ಸಾರು ರೆಡಿ ಆಯಿತು. ಇದಕ್ಕೆ ಚಪಾತಿ, ಮುದ್ದೆ ಅಥವಾ ಅನ್ನ ಹಾಕ್ಕೊಂಡು ತುಪ್ಪ ಜೊತೆ.